Hi guys, welcome back to Kalpana Cooking Vlog. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಬಸವಣ್ಣನವರ ಬಗ್ಗೆ ಚರಿತ್ರೆನ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಬಸವಣ್ಣನವರ ಚರಿತ್ರೆ ಮತ್ತು ಹುಟ್ಟು ಮತ್ತು ಕುಟುಂಬದ ಹಿನ್ನೆಲೆ ಬಗ್ಗೆನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಂಗೆ ಗೊತ್ತು, ನಾನಂದರೆ ನಿಮ್ಗೆ ತುಂಬ ಇಷ್ಟ ಅಂತ ನನಗೆ ಗೊತ್ತು. ಸೊ ಬಸವಣ್ಣನವರ ಬಗ್ಗೆ ನಾಲ್ಕು ಮಾತನ್ನು ನನಗೆ ತಿಳಿದಷ್ಟು ನಾನು ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ. ಬಸವಣ್ಣನವರು ಕ್ರಿಸ್ತ ಶಕ ಸಾವಿರದ ನೂರ ಮೂವತ್ತೊಂದರಲ್ಲಿ ಸೋಮೂರಾರಿಗೆ, ಇಂದಿನ ಬಾಗಲಕೋಟೆ ಜಿಲ್ಲೆಯ ಬಸವ ಬಾಗೇವಾಡಿಯಲ್ಲಿ ಜನಿಸಿದರು. ತಂದೆ ಮಾದರ ಸಾಯಕ, ತಾಯಿ ಮಾಡಲಾಂಬಿಕೆ. ಬಾಲ್ಯದಿಂದಲೇ ಧರ್ಮ, ಅರ್ಥ, ಕರ್ಮ, ಮೋಕ್ಷಗಳ ಬಗ್ಗೆ ಆಳವಾದ ಚಿಂತನೆ ಹೊಂದಿದ್ದರು ಬಸವಣ್ಣನವರು. ಶಿಕ್ಷಣ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಅವರು ಬಾಲ್ಯದಿಂದಲೇ ಸಂಪ್ರದಾಯದ ಅಂಧವಿಶ್ವಾಸಗಳನ್ನು, ಜಾತಿಗತೆಯನ್ನು, ಅಸಮಾನತೆಗಳನ್ನು ಪ್ರಶ್ನಿಸಿದರು. ನಂತರ ಕೂಡಲ ಸಂಗಮಕ್ಕೆ ತೆರಳಿದ ಅಲ್ಲಿ ಗುರುಗಳು ಮಾರ್ಗದರ್ಶನದಲ್ಲಿ ಆಧ್ಯಾತ್ಮಿಕ ಚಿಂತನೆಗೆ ಮುನ್ನುಡಿ ಬರೆದರು. ಇಲ್ಲಿ ಅವರಿಗೆ ಇಷ್ಟಲಿಂಗದ ಮಹತ್ವ ತಿಳಿದಿತು. ವ್ಯಕ್ತಿಗೂ ದೇವರಿಗೂ ನೇರ ಸಂಬಂಧ ಎಂಬ ಕಲ್ಪನೆಯೂ ಬಲವಾಯಿತು. ಸಾಮಾಜಿಕ ಸಮಾನತೆಗಾಗಿ ಹೋರಾಟ. ಬಸವಣ್ಣನವರು ಜಾತಿ, ವರ್ಣ, ಲಿಂಗದ ಭೇದವಿಲ್ಲದೆ ಎಲ್ಲ ಮಾನವರು ಸಮಾನರು ಎಂಬ ಸಂದೇಶವನ್ನು ಹರಡಿಸಿದರು ನಮ್ಮ ಬಸವಣ್ಣನವರು. ಮಾನವನೇ ದೇವರು ಎನ್ನುವ ಅವರ ತತ್ವವು ಸಮಾಜದಲ್ಲಿ ದೊಡ್ಡ ಬದಲಾವಣೆಯನ್ನು ತಂದಿತ್ತು. ಶರಣ ಸಂಸ್ಕೃತಿಯ ನಿರ್ಮಾಣ. ಅವರ ವಚನ ಸಾಹಿತ್ಯದ ಮೂಲಕ ಸರಳ, ಸುಲಭ, ನಿರ್ಜ ಜೀವನದ ಮೌಲ್ಯಗಳನ್ನು ಸಾರಿದರು ಬಸವಣ್ಣನವರು. ವಚನಗಳು ಕನ್ನಡ ಸಾಹಿತ್ಯಕ್ಕೆ ನವಯುಗವನ್ನು ತಂದವರು ಬಸವಣ್ಣನವರು. ಕಾಯಕವೇ ಕೈಲಾಸ ಬಸವಣ್ಣನವರ ಪ್ರಮುಖ ತತ್ವ ಇದು ಆಗಿತ್ತು. ಕಾ ಯಾವ ಕೆಲಸವೇ ಆಗಲಿ ಪರಿಶ್ರಮದಿಂದ, ಸತ್ಯಗಳಿಂದ ಮಾಡಿದರೆ ಅದೇ ಕೈಲಾಸ ಎಂದು ನಮ್ಮ ಬಸವಣ್ಣನವರು ಹೇಳಿದರು. ಇದು ಕೆಲಸಕ್ಕೆ ಗೌರವ ನೀಡುವ ಮಹತ್ವದ ಸಂದೇಶವೆಂದು ಹೇಳಿಕೊಟ್ಟರು ನಮ್ಮ ಬಸವಣ್ಣನವರು. ಅನುಭವ ಮಂಟಪ. ಜಗತ್ತಿನ ಮೊದಲ ಪ್ರಜಾಪ್ರಭುತ್ವದ ವೇದಿಕೆ ಎಂದು ಕರೆಯಬಹುದಾದ ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಇಲ್ಲಿ ಜಾತಿ, ಧರ್ಮ, ಲಿಂಗದ ಭೇದವಿಲ್ಲದೆ ಎಲ್ಲವೂ ಚರ್ಚಿಸಿದರು, ತೀರ್ಮಾನಗಳನ್ನು ಕೈಕೊಂಡ ಕೈಗೊಂಡರು ನಮ್ಮ ಬಸವಣ್ಣನವರು. ಅಹಿಂಸೆ, ಧರ್ಮ, ನೈತಿಕತೆ. ಬಸವಣ್ಣನವರು ಅಹಿಂಸೆ, ಸತ್ಯವೇ ಪ್ರಾಮಾಣಿಕತೆ ಎಂದು ಶ್ರದ್ಧೆ ಎಂಬ ಮೌಲ್ಯವನ್ನು ಜನರಲ್ಲಿ ಬೆಳೆಸಿದರು ನಮ್ಮ ಬಸವಣ್ಣನವರು.
ಲಿಂಗಾಯತ ಧರ್ಮದ ಆದಿವಾಚಕ. ಅವರು ಇಷ್ಟಲಿಂಗ ಧಾರಣ, ದೇವರೊಂದಿಗೆ ನೇರ ಸಂಪರ್ಕ ಹಾಗೂ ಸಾಂಪ್ರದಾಯಿಕವಾಗಿ ಆಚರಣೆಗಳಲ್ಲಿ ಅಂಧವಿಶ್ವಾಸವನ್ನು ವಿರೋಧಿಸಿದವರು ನಮ್ಮ ಬಸವಣ್ಣನವರು. ಸೊ ನಮ್ಮ ಬಸವಣ್ಣನವರು ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಂದರೆ, ಅವರು ಪ್ರತಿಯೊಂದು ವಚನದಲ್ಲಿ ತುಂಬ ಅಂದರೆ ತುಂಬ ಅರ್ಥ ಮಾಡ್ಕೊಳ್ಳೋ ಥರ ವಚನ ಇದೆ. ನಿಮಗೆ ಬೇಕು ಅನ್ನೋದಾದರೆ ನನಗೆ ಕಮೆಂಟ್ಸ್ ಹಾಕಿ, ನಾನು ಪ್ರತಿ ಒಂದು ಬಸವಣ್ಣನವರ ವಚನವನ್ನು ನಿಮಗೆ ಹೇಳಿ ನಾನು ಅದ್ರ ಜೊತೆಗೆ ಒಂದು ನಾಲ್ಕು ಮಾತು ವಿವರಣೆ ಕೊಡ್ತೀನಿ ಅನ್ನೋದು ಕೂಡ ನಾನು ಸೆಕೆಂಡ್ ಪಾರ್ಟ್ ಟೂ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಆದಷ್ಟು ನಾನು ಇವಾಗೂ ಕೂಡ ನಿಮ್ಮ ಜೊತೆಲಿ ಒಂದು ನಾಲ್ಕು ವಚನವನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮಾತು ಬೆಲ್ಲದಂತಾಡಿ ಅಂದರೆ ಮಾತು ಬೆಲ್ಲದಂತಾಡಿ ಹೃದಯದಲ್ಲಿ ವಿಷ ಇಟ್ಟು ಬಾಳುವ ಜನರಿಂದ ದೂರವಿರಬೇಕು. ಅಂದರೆ ನಿಮಗೆ ಮಾತಲ್ಲಿ ತುಂಬ ಒಳ್ಳೆ ಒಳ್ಳೆ ಮಾತಾಡಿಸ್ಬಿಟ್ಟು ಮನಸ್ಸಲ್ಲಿ ಎಷ್ಟೋ ಕೆಟ್ಟ ಕೆಟ್ಟ ಯೋಚನೆನೇ ಇಟ್ಕೊಂಡ್ಬಿಟ್ಟು ನಿಮ್ಮ ಎದುರುಗಡೆ ಸಿಹಿಯಾಗಿ ಮಾತನಾಡಿದರೆ ಅದರಿಂದ ಏನೂ ಯೂಸ್ ಇಲ್ಲ, ಯಾವುದೇ ಥರ ಆಗಿ ನಿಮಗೆ ಲಾಭ ಅನ್ನೋದು ಇರಲ್ಲ. ಸೊ ನೀವು ಒಳ್ಳೆ ಜನರಿಗೆ ನೀವು ಒಳ್ಳೆಯದಾಗಿ ನಿಮ್ಮ ಕೈಲಾದರೆ ಒಂದು ಒಳ್ಳೆಯಿಂದ ಮಾತಾಡಿ, ಇಲ್ಲಾಂದರೆ ಮನಸ್ಸಲ್ಲಿ ಒಂದು ವಿಷಯನ ಇಟ್ಟುಕೊಂಡು ನೀವು ಒಳ್ಳೆ ಮಾತಾಡಿದರೆ ಅದು ಯಾವುದೇ ಕಾರಣಕ್ಕೂ ಯೂಸ್ ಆಗಲ್ಲ. ಅಂದರೆ ದೇವ್ರು ಹೇಳ್ತಾರಲ್ವ, ಸೊ ನಿನ್ನ ಮನಸ್ಸು ಮೇನ್, ನೀನು ಸ್ನಾನ ಮಾಡಿದೀಯಾ ಇಲ್ವಾ ಅಂತ ನೋಡಲ್ಲ, ನಿನ್ನ ಮನಸ್ಸು ಶುದ್ಧಿಯಾಗಿದೆಯಾ, ನಿನ್ನ ಮನಸ್ಸು ಸಾಫಾಗಿದೆಯಾ, ನಿನ್ನ ಮನಸ್ಸಲ್ಲಿ ಇನ್ನೊಬ್ರಿಗೆ ಒಳ್ಳೇದು ಮಾಡೋದು ಗುಣ ಇದೆಯಾ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ನೀನು ಎಷ್ಟು ಕ್ಲೀನಾಗಿ ಪವಿತ್ರದಿಂದ ಇದ್ದು ಮ ಬಟ್ಟೆನ ಹಾಕಿ ನೀನು ಸ್ನಾನ ಮಾಡಿದರೆ ಅದು ಯೂಸ್ ಆಗಲ್ಲ ಅಂತ ಹೇಳ್ತಾರಲ್ವ, ಆ ಥರ ನೀವು ಎಷ್ಟೇ ಸಿಹಿ ಸಿಹಿಯಾಗಿ ಮಾತಾಡಿದ್ರೂ ನಿಮ್ಮ ಮನಸ್ಸಲ್ಲಿ ಕೆಟ್ಟ ಮನ್ಸು ಇದ್ಬಿಟ್ಟು ಕೆಟ್ಟ ವಿಷ ಇತ್ತು ಅಂದರೆ ನೀವು ಎಷ್ಟೇ ಒಳ್ಳೇದು ಮಾತಾಡಿದ್ರೂ ಯೂಸ್ ಆಗಲ್ಲ. ಆ ಥರ ನಮ್ಮ ಬಸವಣ್ಣನವರು ಹೇಳ್ತಾರೆ. ಓಕೆನಾ? ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ಜಿನ ಜನ ಗುಣವುಳ್ಳವದೇ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾ ಇರೋದು. ಅಂದರೆ ಮಾಡಿ ಮಾಡಿ ಕೆಟ್ಟರು ಮನಸ್ಸಿಲ್ಲದೆ, ನೀನು ಮನಸ್ಸಿಲ್ಲದೇ ಒಬ್ರಿಗೆ ಸಹಾಯ ಮಾಡ್ದಿ ಅಂದರೆ ಅದು ಏನು ಯೂಸ್ ಆಗಲ್ಲ. ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ನಿನ್ನ ಹತ್ರ ಸತ್ಯವೆಂಬುದೇ ಇಲ್ಲ ಅಂದಮೇಲೆ ನೀನು ಎಷ್ಟು ಕೊಟ್ರೂ ಏನು ಯೂಸ್ ಆಯಿತು? ಮಾಡಿದ ಮೇಲೆ ಒಬ್ರಿಗೆ ಇನ್ನೊಬ್ರಿಗೆ ಹತ್ರ ಹೋಗ್ಬಿಟ್ಟು ಹೇಳಬಾರ್ದು ನೀನು ಮಾಡಿದೀಯಾ ನೀನು ಮಾಡಿದೀಯಾ ಅಂತ. ಸೊ ಈ ಕೈಯಿಂದ ಮಾಡಿದರೆ ಈ ಕೈಯಿಂದ ಗೊತ್ತಾಗಬಾರ್ದು, ಆ ಥರ ನಾವು ಕೆಲಸವನ್ನು ಮಾಡಬೇಕು ಅಂತ ಬಸವಣ್ಣನವ್ರು ಹೇಳ್ತಾರೆ. ಓಕೆನಾ? ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವ ಉಂಕರಿಸಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು.
ನಿಷ್ಪತಿ ಎಂಬ ಹಣ್ಣಾಯಿತು, ನಿಷ್ಪತಿ ಎಂಬ ಹೆಣ್ ಹಣ್ಣು ತುಟ್ಟು ಬಿಟ್ಟು ಕಳಚಿ ಬೀಳುವುದರಲ್ಲಿ ಕೂಡಲ ಸಂಗಮ ದೇವ ತನಗೇ ಬೇಕೆಂದು ಎತ್ತಿಕೊಂಡ. ಇನ್ನೊಂದು ಸರಿ ಹೇಳ್ತೀನಿ, ಇದ್ರದ್ದು ಅರ್ಥ ಏನಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ, ಓಕೆನಾ? ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವ ಉಂಕರಿಸಿ, ಅಂದರೆ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವ ಉಂಕರಿಸಿ ಲಿಂಗವೆಂಬ ಎಲೆಯಾಯಿತು. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು. ನಿಷ್ಪತಿ ಎಂಬ ಹಣ್ಣಾಯಿತು. ನಿಷ್ಪತಿ ಎಂಬ ಹಣ್ಣು ತುಟ್ಟು ಬಿಟ್ಟು ಕಳಚಿ ಬೀಳುವುದರಲ್ಲಿ ಕೂಡಲ ಸಂಗಮ ದೇವ ನನಗೇ ಬೇಕೆಂದು ಎತ್ತಿಕೊಂಡ ನಮ್ಮ ಬಸವಣ್ಣನವರು ಅಂತ. ಇದ್ರ ಬಗ್ಗೆ, ಈ ವಚನ ಬಗ್ಗೆ ಅರ್ಥ ಏನಿದೆ, ನಿಮ್ಗೆ ಯಾವ ಥರ ಅರ್ಥ ಆಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ನೀವು ಕಮೆಂಟ್ ಮಾಡಿ ಹೇಳಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಅನ್ನೋದಾದರೆ, ಇನ್ನೂ ಬಸವಣ್ಣನವರ ಬಗ್ಗೆ ನಿಮಗೆ ತಿಳ್ಕೊಳ್ಳೋಬೇಕು ಅಂತ ನಿಮಗೆ ಆಸಕ್ತಿ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಸೊ ಈ ವಿಡಿಯೋಕ್ಕೆ ಜಸ್ಟ್ ಹಂಡ್ರೆಡ್ ಲೈಕ್ಸ್ ಆದರೂ ಕೊಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಯಾರ್ಯಾರು ಬಸವಣ್ಣನವರ ನಂಬುತ್ತೀರಾ, ಯಾರ್ಯಾರು ಬಸವಣ್ಣನವರು ನಮ್ಮವರು ಅಂತ ನಂಬ್ತೀರಾ ಅಂಥವ್ರು ಎಲ್ಲರೂ ಕಾಮೆಂಟ್ ಮೂಲಕ ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಸೊ ಇದ್ರ ಬಗ್ಗೆ ಹಂಡ್ರೆಡ್ ಲೈಕ್ಸ್ ಆದರೂ ಬಂತು ಅಂದರೆ ನಾನು ಮಾಡಿರೋ ವಿಡಿಯೋ ಸ್ವಾರ್ಥಕತೆ ಇದೆ ಅಂತ ನನಗನ್ಸುತ್ತೆ. ಸೊ ಮುಂದೆ ಕೂಡ ಪ್ರತಿ ಒಬ್ಬರ ಬಗ್ಗೆ ನಾನು ವಿಡಿಯೋನ ಅರ್ಥಪೂರ್ವಕವಾಗಿ ತಿಳಿಸ್ಕೊಡ್ತೀನಿ ಅನ್ನೋದು ಹೇಳ್ತಾ ಇದ್ದೀನಿ. ಸೊ ಮುಂದೆ ಕೂಡ ಸೆಕೆಂಡ್ ಪಾರ್ಟಾಗಿ ನಾನು ಬಸವಣ್ಣನವರ ಬಗ್ಗೆ ನಿಮಗೆ ಕೇಳೋ ಆಸಕ್ತಿ ಇತ್ತು ಅಂದರೆ ನಾನು ಇನ್ನಷ್ಟು ವಿಡಿಯೋನ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಷನ್ ಹಾಕಿದ ಮೇಲೆ ನಿಮ್ಮ ಎದುರುಗಡೆ ಬಂದು ನಿಂತ್ಕೊಳ್ಳುತ್ತೆ ವಿಡಿಯೋ. ಸೊ ಎಲ್ಲಕ್ಕಿಂತ ಮೊದಲು ವಿಡಿಯೋನ ನೀವು ನೋಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಯಾರೂ ಮರಿಬೇಡಿ, ಹಾಗೆ ಲೈಕ್ ಕೊಡೋದನ್ನು ಯಾರೂ ಮರಿಬೇಡಿ. Thank you for watching my video ಅಂತಲೇ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ಕಂಟೆಂಟ್ ಜೊತೆಗೆ ನಿಮ್ಮ ಎದುರುಗಡೆ ಬಂದು ಕೂತ್ಕೊಂಡು ನಾನು ನಿಮ್ಮ ಪ್ರೀತಿಯ ಮನೆ ಮಗಳಾದ Kalpana Cooking Vlog ಅಂತ ನಾನು ಬಂದು ನಿಮ್ಮ ಎದುರುಗಡೆಗೆ ನಿಂತು ಮಾತಾಡ್ತೀನಿ. Thank you so much guys, ಎಲ್ಲರಿಗೂ thank you.